ನಮಸ್ಕಾರ ಸ್ನೇಹಿತರೆ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ನಮ್ಮ ಮನೆಯ ಕೈತೋಟದಲ್ಲಿ ಪ್ರತಿದಿನ ಬಿಡುವಂಥ ಹೂಗಳನ್ನು. ನೀವಿಲ್ಲಿ ನೋಡ್ಬೋದು, ಪ್ರತಿದಿನ ಇಷ್ಟೆಲ್ಲ ವೆರೈಟಿ ದಾಸವಾಳದ ಹೂಗಳು ನಮ್ಮಲ್ಲಿ ಬಿಡ್ತವೆ. ಹಾಗಾಗಿ ದೇವರ ಪೂಜೆಗೆ ಹೂಗಳನ್ನು ಕೊಳ್ಳುವಂಥ ಸಮಸ್ಯೆ ನಮಗಿಲ್ಲ. ಸ್ನೇಹಿತರೆ, ನಮ್ಮ ಗಿಡಗಳಲ್ಲಿ ಹೂಗಳು ಚೆನ್ನಾಗಿ ಬಿಡಬೇಕು, ಗಿಡಗಳು ಚೆನ್ನಾಗಿ ಬೆಳಿಬೇಕು ಅಂತಂದರೆ ನಾವು ಈ ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳನ್ನು, ಖನಿಜಾಂಶಗಳನ್ನು ಸರಿಯಾಗಿ ಒದಗಿಸಬೇಕಾಗತ್ತೆ. ನಾನು ನನ್ನ ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಇದರ ಬಗ್ಗೆ ನಿಮಗೆ ಸರಿಯಾದ ಮಾಹಿತಿಗಳನ್ನು ಕೊಡ್ತಾನೆ ಬಂದಿದ್ದೀನಿ. ದಾಸವಾಳ ಇರಲಿ, ರೋಸ್ ಗಿಡ ಇರಲಿ, ಯಾವುದೇ ಹೂವಿನ ಗಿಡ ಆಗಿರಲಿ, ಈ ಪೋಷಕಾಂಶಗಳು, ಖನಿಜಾಂಶಗಳನ್ನು ನಾವು ಸರಿಯಾಗಿ ಒದಗಿಸಲೇಬೇಕಾಗತ್ತೆ. ಈ ಹೂವಿನ ಗಿಡಗಳಿಗಾಗಿ ಕಾಂಪೋಸ್ಟನ್ನು ತಯಾರು ಮಾಡೋದಿರ್ಬೋದು, ಅಥವಾ ಹಣ್ಣುಗಳ ಸಿಪ್ಪೆಗಳಿಂದ ನಾವು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಹೇಗೆ ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇರ್ಬೋದು. ಇವುಗಳೆಲ್ಲದರ ಬಗ್ಗೆ ನಾನು ನಿಮಗೆ ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಹ ನಾನು ಇಂತಹದೇ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ತಯಾರು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವತ್ತು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಒಂದೇ ಇಲ್ಲ, ಮೂರು ರೀತಿಯಲ್ಲಿ ನಾವು ಗಿಡಗಳಿಗೆ ಹೇಗೆ ಪೋಷಕಾಂಶಗಳನ್ನು ಒದಗಿಸಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ಎಲ್ಲೂ ಮಿಸ್ ಮಾಡದೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇರೋದು ಈ ದಾಳಿಂಬೆ ಹಣ್ಣಿನ ಸಿಪ್ಪೆಯಿಂದ ಈ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಹೇಗೆ ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ. ನೋಡಿ, ಈಗ ದಾಳಿಂಬೆ ಹಣ್ಣಿನ ಸೀಸನ್, ಸಾಕಷ್ಟು ದಾಳಿಂಬೆ ಹಣ್ಣುಗಳು ಮಾರ್ಕೆಟಲ್ಲಿ ಬರ್ತಾ ಇದ್ದಾವೆ. ನೀವು ಇವುಗಳನ್ನು ತಂದು ಮನೆಯಲ್ಲಿ ಉಪಯೋಗಿಸ್ತಾನೆ ಇರ್ತೀರಿ. ಆದರೆ ಈ ಸಿಪ್ಪೆಗಳನ್ನು ಮಾತ್ರ ನೀವು ಬಿಸಾಕ್ಬಿಡ್ತೀರಾ. ಆದರೆ ಇನ್ಮೇಲೆ ಈ ಸಿಪ್ಪೆಗಳನ್ನು ಬೀಸಾಕೋದು ಬೇಡ. ಈ ಸಿಪ್ಪೆಗಳಿಂದ ನಿಮ್ಮ ಆರೋಗ್ಯದ ದೃಷ್ಟಿಯಿಂದನೂ ಅನೇಕ ಉಪಯೋಗಗಳಿದ್ದಾವೆ. ಅದೇ ರೀತಿಯಲ್ಲಿ ಈ ಸಿಪ್ಪೆಗಳಲ್ಲಿ ಈ ಗಿಡಗಳಿಗೆ ಬೇಕಾದಂಥ ಅನೇಕ ಪೋಷಕಾಂಶಗಳು ಹಾಗೂ ಮಿನರಲ್ಸ್ಗಳು ಸಾಕಷ್ಟು ಪ್ರಮಾಣದಲ್ಲಿ ಸಿಗತ್ತೆ. ಈ ದಾಳಿಂಬೆ ಹಣ್ಣಿನ ಸಿಪ್ಪೆಯಲ್ಲಿ ಸುಮಾರು 1.6% ಪೊಟ್ಯಾಷಿಯಂ ಇದೆ, 0.2% ಮ್ಯಾಗ್ನೀಷಿಯಂ ಇದೆ, ಜೊತೆಗೆ ಕ್ಯಾಲ್ಶಿಯಂ ಇದೆ, ಐರನ್ ಇದೆ, ಕಾಪರ್, ಜಿಂಕ್, ಫಾಸ್ಫರಸ್, ಹೀಗೆ ಬೇಕಾದಂಥ ಎಲ್ಲ ಮಿನರಲ್ಸ್ಗಳು ಇದರಲ್ಲಿ ಸಿಗ್ತವೆ. ಆದ್ದರಿಂದ ಈ ದಾಳಿಂಬೆ ಸಿಪ್ಪೆ ಗಿಡಗಳಿಗೆ ಒಂದು ಒಳ್ಳೆ ಫರ್ಟಿಲೈಸರ್ ಆಗಿ ವರ್ಕ್ ಮಾಡುತ್ತೆ. ನಾನಿವತ್ತು ಮೂರು ರೀತಿಯಲ್ಲಿ ಈ ಸಿಪ್ಪೆಯನ್ನು ಫರ್ಟಿಲೈಸರ್ ಆಗಿ ಹೇಗೆ ಉಪಯೋಗಿಸ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಏನು ಮಾಡಿ, ಈ ಸಿಪ್ಪೆಗಳನ್ನ ಸಣ್ಣ ಪೀಸ್ಗಳಾಗಿ ಕತ್ತರಿಸಿ. ನೋಡಿ, ಇಷ್ಟು ಸಣ್ಣ ಸಣ್ಣ ಪೀಸ್ಗಳಾಗಿ ಕತ್ತರಿಸ್ಕೊಂಡ್ರೆ ಸಾಕು. ಫಸ್ಟ್ ಮೆಥಡಲ್ಲಿ ನಾನು ಈ ಸಣ್ಣ ಸಣ್ಣ ಪೀಸ್ಗಳನ್ನು ಒಂದು ಕಂಟೈನರ್ಗೆ ಹಾಕ್ತಾ ಇದ್ದೀನಿ. ನೋಡಿ, ಇಷ್ಟು ಪೀಸ್ಗಳನ್ನ ಕಂಟೈನರ್ಗೆ ಹಾಕ್ಕೊಂಡೆ. ಸ್ವಲ್ಪ ಈ ತಟ್ಟೆಯಲ್ಲೇ ಹಾಗೆ ಉಳಿಸ್ಕೊಳ್ತಾ ಇದ್ದೀನಿ ನಾನು. ನಂತರ ಈ ಕಂಟೈನರ್ಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಸೇರಿಸ್ತಾ ಇದ್ದೀನಿ.
ನಂತರ ಇದರ ಮೇಲೆ ಮುಚ್ಚಳವನ್ನು ಮುಚ್ಚಿಬಿಟ್ಟು 3 ದಿನಗಳ ಕಾಲ ಇದನ್ನು ಹೀಗೆ ಇಡಬೇಕಾಗತ್ತೆ. ಇದರಿಂದ ಸಿಪ್ಪೆಯಲ್ಲಿರುವಂತಹ ಪೋಷಕಾಂಶಗಳೆಲ್ಲ ನೀರಲ್ಲಿ ಬಿಡುತ್ತೆ. 3 ದಿನಗಳ ನಂತರ ನಾನು ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಇದನ್ನು ಏನು ಮಾಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫಿಲ್ಟರ್ ಮಾಡಬೇಕು. ನೋಡಿ, ಈ ನೀರನ್ನು ನಾನು ಫಿಲ್ಟರ್ ಮಾಡ್ತಾ ಇದ್ದೀನಿ. ನೋಡಿ, ಒಳ್ಳೆಯ ಪೋಷಕಾಂಶಗಳು, ಮಿನರಲ್ಸ್ಗಳು ಇರೋಂತಹ ಒಂದು ಟಾನಿಕ್ ರೆಡಿಯಾಗಿದೆ. ಈಗ ಇದು ಕಾನ್ಸಂಟ್ರೇಟೆಡ್ ಫಾರ್ಮಲ್ಲಿ ಇರುತ್ತೆ. ನೀವೇನು ಮಾಡಬೇಕು, ಇದಕ್ಕೆ 5ರಷ್ಟು ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಗಿಡಗಳಿಗೆ ಉಪಯೋಗಿಸ್ಬೇಕಾಗತ್ತೆ. ನೋಡಿ, ಒಂದು ಗ್ಲಾಸ್ನಲ್ಲಿ ನಾನು ಈ ಕಾನ್ಸಂಟ್ರೇಟೆಡ್ ಲಿಕ್ವಿಡನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ 5ರಷ್ಟು ಪ್ರಮಾಣದಲ್ಲಿ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ನಿಮ್ಮ ಲಿಕ್ವಿಡ್ ಗೊಬ್ಬರ ತಯಾರಾಗಿದೆ. ಇದನ್ನು ಡೈರೆಕ್ಟಾಗಿ ಗಿಡಗಳಿಗೆ ಹಾಕಬಹುದು. ಈ ನಾನು ಸಿಪ್ಪೆಗಳನ್ನ ಉಳಿಸ್ಕೊಂಡಿದ್ನಲ್ಲ, ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ ಹೇಗೆ ಗೊಬ್ಬರವನ್ನು ತಯಾರು ಮಾಡೋದು ಅಂತೇಳಿ. ನೋಡಿ, ಈ ಗಿಡಗಳಿಗೆ ಈ ರೀತಿ ಹಾಕಿದರೆ ಆಯಿತು. ಈಗ ನಾನು ಏನು ಸಿಪ್ಪೆಗಳನ್ನ ಉಳಿಸ್ಕೊಂಡಿದ್ದೆ ಅವುಗಳನ್ನು ನೀವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ನೋಡಿ, ಈಗೆಲ್ಲ ಒಣಗಿಬಿಟ್ಟು ಈ ರೀತಿ ಆಗಿದೆ. ಒಂದು 2-3 ದಿವಸದಲ್ಲಿ ಈ ರೀತಿ ಒಣಗಿಬಿಡುತ್ತೆ ಇದು. ಇದನ್ನು ನೀವೇನು ಮಾಡಬೇಕು, ಈಗ ಮಿಕ್ಸಿ ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಪೊಮೊಗ್ರನೇಟ್ ಪೀಲ್ ಪೌಡರ್ ಅಥವಾ ಈ ದಾಳಿಂಬೆ ಹಣ್ಣಿನ ಪುಡಿ ರೆಡಿಯಾಗಿದೆ. ಇದನ್ನು ನೀವು ನೇರವಾಗಿ ಗಿಡಗಳಿಗೆ ಗೊಬ್ಬರದ ರೀತಿಯಲ್ಲಿ ಉಪಯೋಗಿಸಬಹುದು. ತುಂಬ ನೈಸ್ ಆಗಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ಇದನ್ನ ಗಿಡಗಳಿಗೆ ನೀವು ಹಾಕಿದರೆ ಆಯಿತು. ಸ್ವಲ್ಪ ಪ್ರಮಾಣದಲ್ಲಿ 1 ಚಮಚ ಆದರೆ ಸಾಕು. ಇದನ್ನು ನೀವು ತಿಂಗಳಿಗೆ ಒಮ್ಮೆ ಹಾಕಿದರೂ ಸಾಕು. ಈ ರೀತಿ ಗಿಡಗಳಿಗೆ ಹಾಕಿ ನಂತರ ನೀರನ್ನು ಹಾಕಬೇಕಾಗತ್ತೆ. ಈಗ ಥರ್ಡ್ ಮೆಥಡ್, ಇದು ತುಂಬ ಈಸಿ ಆದಂಥ ಮೆಥಡ್. ಈ ಸಣ್ಣ ಸಿಪ್ಪೆಗಳು ಏನಿರ್ತವೆ, ನೀವು ಇದನ್ನು ನೇರವಾಗಿ ಗಿಡಗಳಿಗೆ ಕೊಡೋದು. ಅಂತಂದರೆ ಗಿಡಗಳ ಬೇರುಗಳು ಎಲ್ಲೆಲ್ಲಿ ಹೋಗಿರುತ್ತೆ ಅಲ್ಲಲ್ಲಿ ಈ ಸಿಪ್ಪೆಗಳನ್ನು ಹಾಕಿ ಬಿಟ್ಬಿಟ್ರೆ ಆಯಿತು, ಅದು ತಾನೇ ಕೊಳೆತು ಗೊಬ್ಬರವಾಗಿ ಮಾರ್ಪಾಡಾಗುತ್ತೆ. ನೋಡಿ, ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನಾವು ಗಿಡಗಳಲ್ಲಿ ಒಳ್ಳೆಯ ಹೂಗಳನ್ನು ಪಡಿಬೋದು, ಗಿಡ ಚೆನ್ನಾಗಿ ಬೆಳೆಯುತ್ತೆ. ಇದು ಒಂದೇ ರೀತಿಯ ಗಿಡಗಳಿಗೆ ಅಂತಲ್ಲ, ಎಲ್ಲ ರೀತಿಯ ಗಿಡಗಳಿಗೂ ಬೇಕಾಗುತ್ತೆ. ಅಂದರೆ ನಮಗೆ ಗಿಡಗಳಿಗೆ ಬೇಕಾದಂಥ ಮುಖ್ಯವಾಗಿ NPK ಅಂದರೆ ನೈಟ್ರೋಜನ್, ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್. ಆದ್ದರಿಂದ ಈ ಸಿಪ್ಪೆಯಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು, ಮಿನರಲ್ಸ್ಗಳು ಇರೋದ್ರಿಂದ ಇದನ್ನು ನೀವು ಗಿಡಗಳಿಗೆ ಕೊಡೋದ್ರಿಂದ ಈ ಗಿಡಗಳು ಚೆನ್ನಾಗಿ ಬೆಳೀತವೆ ಮತ್ತು ಹೂಗಳನ್ನು ಕೊಡುತ್ತೆ. ನೋಡಿ, ಈ ರೀತಿ ಎಲ್ಲ ಮೇಂಟೈನ್ ಮಾಡ್ಕೊಳ್ತಾ ಇದ್ದರೆ ನಿಮ್ಮ ಗಿಡಗಳಲ್ಲಿ ಸಮೃದ್ಧವಾಗಿ ನೀವು ಹೂಗಳನ್ನು ಪಡಿಬಹುದು. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.